ಈಗಾಗಲೇ ನಾವು ಯಾವ ಉದ್ದೇಶಕ್ಕೋಸ್ಕರ ಸಭೆ ಕರೆದಿದ್ದೀವಿ ಅಂತಕ್ಕಂಥದ್ದು ನಿಮಗೆಲ್ರಿಗೂ ಅರ್ಥ ಆಗಿದೆ ಇದೆಲ್ಲದ್ರೆ ಈ ಸಾಲ ವಸೂಲಿಗೋದಾದಂಥ ಸಂದರ್ಭದಲ್ಲಿ ಆತ್ಮಹತ್ಯೆಗಳಾಗಿರ್ತಕ್ಕಂಥದ್ದು ಪ್ರಾಣಕ ಹಾನಿಯಾಗಿರ್ತಕ್ಕಂಥದ್ದು ಇದೆಲ್ಲದೂ ಕೂಡ ಅವರು ಪ್ರಾಣ ಹಾನಿ ಆಗೋದಕ್ಕೆ ಪ್ರಚೋದನೆ ಇರ್ತಕ್ಕಂಥದ್ದು ಇದನ್ನೆಲ್ಲ ನೋಡಿದ ಹಿನ್ನೆಲೆಯಲ್ಲಿ ಇವತ್ತು ಸರ್ಕಾರ ಒಂದು ನಿರ್ಧಾರ ತಗೊಂಡಿದೆ ಒಂದು ಅಂದರೆ ಇದ್ರ ಯಾವುದೇ ರೀತಿಯಲ್ಲೂ ಕೂಡ ಯಾರು ಮನಿ ಲೆಂಡರ್ಸ್ ಇರ್ತಾರೆ ಮನಿ ರಿಸೀವರ್ಸ್ ಇರ್ತಾರಲ್ಲ ಅವ್ರಿಗೂ ಕೂಡ ದಕ್ಷಿಣ ಕೊಡಬೇಕು ಅಂತೇಳಿ ಯಾವುದೇ ರೀತಿಯಲ್ಲೂ ಕಿರುಕುಳ ಆಗಬಾರ್ದು ಮಧ್ಯವರ್ತಿಗಳಿಂದ ತೊಂದರೆ ಆಗಬಾರ್ದು ಈ ಏಜೆನ್ಸಿಗಳಿಂದ ತೊಂದರೆ ಆಗಬಾರ್ದು ಅಂತಕ್ಕಂಥ ಹಿನ್ನೆಲೆ ತ ಒಂದು ಪ್ರಿಕಾಷನ್ ಮೆಷರ್ ಕಾನೂನು ಪ್ರಕಾರ ತಗೊಂಡಿದೆ ಅದನ್ನು ಹೇಳ್ಬೇಕಾದಾಗ ಎಲ್ಲರೂ ಹೇಳ್ತಾರೆ ಅಂದರೆ ಇನ್ನು ಮೇಲೆ ಏನೇ ಆದರೂ ಕೂಡ ಪ ಪೊಲೀಸ್ ಕಂಪ್ಲೇಂಟ್ ಕೊಡೋದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಹಾಕ್ಸಕ್ಕೆ ನಿಮಗೆ ತೊಂದರೆ ಆಗ್ತದೆ ಅಂತಕ್ಕಂಥ ಫೀಲಿಂಗ್ ಬೇಡ ಇನ್ನು ಆರ್ಡಿನೆನ್ಸ್ ಇನ್ನೂ ಬಂದಿಲ್ಲ ಆರ್ಡಿನೆನ್ಸ್ ಇವತ್ತು ನಾಳೆ ಬರ್ಬೋದು ಎಲ್ಲದಕ್ಕೂ ಕೂಡ ತ ತಾನು ತಪ್ಪು ಮಾಡಬಾರ್ದು ಅನ್ನೋದಕ್ಕೆ ತಪ್ಪು ಮಾಡೋದು ಹೆಂಗಿರಬೇಕು ಅನ್ನೋದಕ್ಕೆ ಮಾರ್ಗದರ್ಶನ ಇರುತ್ತೆ ನಾಗ ಇನ್ನು ಬೇರೆ ಇನ್ನೇನು ಇರೋಕ್ಕೆ ಸಾಧ್ಯ ಇಲ್ಲ ತಪ್ಪಿನ ಕೂಡ ನಿಮ್ಮ ಕಡೆಯಿಂದ ತಪ್ಪಾಗಬಾರ್ದು ಈಗ ನೋಡಿ ರೈತರು ಯಾವಾಗಲೂ ಕಷ್ಟದಲ್ಲಿದ್ದಾರೆ ಈಗಲೂ ಕೂಡ ಇದ್ದಾರೆ ಒಂದಲ್ಲ ಒಂದು ಹವ್ಯಾಸಕ್ಕೆ ಬಿದ್ದು ಸಾಲಕ್ಕೋಸ್ಕರ ಬರ್ತಾರೆ ಆದರೆ ನೀವು ಸಾಲ ಕೊಡಬೇಕಾದಾಗ ನೀವು ನೂರು ಸರಿ ಯೋಚನೆ ಮಾಡಿ ಅವನು ನೀವು ನೂರು ರೂಪಾಯಿ ಕೊಟ್ಟರೆ ಅವ್ನು ನೂರೈದು ರೂಪಾಯಿಗೆ ಅವನಿಗೆ ಲಾಭ ಇದೆ ಅನ್ನಂಗೆ ಮಾತ್ರ ಕೊಡಿದ್ರೆ ಕೊಡೋಕ್ಕೆ ಹೋಗಬೇಡಿ ನೀವು ಹಬ್ಬಕ್ಕೆ ಮದುವೆಗಳಿಗೆ ಇನ್ನೊಂದಕ್ಕೆ ಮಾತ್ರ ನೀವು ಕೊಡೋಕೆ ಹೋಗಬೇಡಿ ಆ ರೀತಿಯಾಗಿ ನೀವು ಎಚ್ಚರಿಕೆ ವಹಿಸಿದರೆ ನೀವು ಅವ್ರಿಗೆ ಅಡ್ವೈಸ್ ಮಾಡಿದರೆ ಸಾಕಾಗುತ್ತೆ ನೋಡಪ್ಪ ನೀವು ಸಾಲಕ್ಕೆ ಬಂದಿದೆಯಾ ಮದುವೆಗೆ ಇದು ಮದುವೆಗೆ ಮಾಡ್ಕೋಬೇಡ ಇದು ಮಾಡಬೇಡ ಹಿಂಗೆ ಅಂತ ಹೇಳಿದ್ರೆ ಅವರೇ ಕೇಳ್ತಾರೆ ಜನ ಇವತ್ತು ಕೂಡ ಯಾರೋ ಸಾಲ ಕೊಡೋರು ಇರ್ತಾರಲ್ಲ ಈ ಸಾಲ ಕೊಡೋರು ದುಡ್ಡು ಕೊಡೋರು ಇರ್ತಾರಲ್ಲ ಅವ್ರಿಗೆ ಭಾಳ ಗೌರವ ಕೊಡ್ತಾರೆ ಹಳ್ಳಿಯಲ್ಲಿ ಈಗ ಊರಲ್ಲಿ ಈ ಪಟೇಲ್ರು ಶಾರ್ಮಗರು ಭಾಳ ಗೌರವ ಕೊಡೋದು ಕಾರಣ ಏನಂದರೆ ದುಡ್ಡು ಕೊಡೋರು ಸಂದರ್ಭ ಕೊಡೋರು ರಕ್ಷಣೆ ಮಾಡೋದು ಇದೆಲ್ಲದು ಮಾಡ್ತಾರೆ ಅಂತೇಳಿ ಗೌರವ ಕೊಡ್ತಾರೆ ಈಗಲೂ ಕೂಡ ಅದೇ ಅದೇ ಸಂಸ್ಕಾರ ಇದೆ ನಮ್ಮ ಜನಗಳಲ್ಲಿ ನೀವು ನೀವು ಹುಷಾರಾಗಿರಿ ಯಾವುದೇ ರೀತಿಯಲ್ಲೂ ಕೂಡ ಅತಿರೇಕಕ್ಕೆ ಹೋಗಬಾರ್ದು ನಿಮ್ಮಿಂದ ತಪ್ಪಾಗಬಾರ್ದು ಆಮೇಲೆ ಇದಲ್ಲದಲ್ಲೇ ಕೂಡ ನಾನು ಕೆಲವು ಹಳ್ಳಿಗಳೆಲ್ಲ ಹೋಗಿ ನೋಡಿದಾಗ ಬೇರೆ ರಾಜ್ಯದವರು ಕೂಡ ಬಂದು ಕೊಡ್ತಾ ಇದ್ದಾರೆ ಅದು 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 ನಿಮ್ಮೇಲೂ ತಪ್ಪು ಬ ಬರ್ಬೋದು ಏನಾರು ನಿಮ್ಮ ಅತಿರೇಕಕ್ಕಾಗಿ ಇನ್ನೊಂದು ಆದರೆ ಸಂದರ್ಭಕ್ಕೆ ತಹಸೀಲ್ದಾರ್ ಇರ್ತಾರೆ ಡಿ ವೈ ಎಸ್ ಪಿ ಇರ್ತಾರೆ ಏನೇ ಇದ್ರೂ ಸಹಿತ ಇದನ್ನು ನಮ್ಮ ಗ ಗಮನಕ್ಕೆ ತಗೊಂಡು ಬನ್ನಿ ನಿಮಗೆ ನೋವಾದಂಥ ಸಂದರ್ಭದಲ್ಲೂ ಕೂಡ ಗಮನಕ್ಕೆ ತರ್ಬೋದು ಅಥವಾ ನಿಮಗೆ ನಿಮಗೆ ಜನರಿಂದ ಯಾರ ಕಡೆಯಿಂದ ಕೂಡ ಅವರು ಗುಂಪು ಕಟ್ಕೊಂಡು ಇನ್ನೇನೋ ತೊಂದರೆ ಕೊಡ್ಬೋದು ಅಂಥ ಟೈಮ್ನಲ್ಲೂ ಕೂಡ ನಿಮಗೆ ರಕ್ಷಣೆ ಮಾಡಬೇಕಾದ್ರೆ ಪೊಲೀಸರೇ ಕೊಡಬೇಕು ಕಾನೂನು ಪ್ರಕಾರ ರಕ್ಷಣೆ ಸಿಗಬೇಕು ಅದರಿಂದ ನೀವು ಯಾವತ್ತೂ ಕೂಡ ನಮ್ಮಿಂದ ದೂರ ಇರೋಕ್ಕೆ ಹೋಗಬೇಡಿ ನಿಮ್ಮ ವಾಸ್ತವಿಕವಾಗಿರ್ತಕ್ಕಂಥ ಸಂಗತಿಯನ್ನು ಹಂಚ್ಕೊಳ್ತಕ್ಕಂಥ ಕೆಲಸ ಮಾಡಿ ಆಮೇಲೆ ನಿಮ್ಮಿಂದ ಯಾವುದೇ ರೀತಿಯೂ ತೊಂದರೆ ಆಗಬಾರ್ದು ಇದು ಸಾಲ ಕೊಡೋದಿದೆಯಲ್ಲ ಕಷ್ಟದಲ್ಲಿ ಇರ್ತಕ್ಕಂಥವರಿಗೆ ಸಾಲ ಸಾಲ ಕೊಡ್ತಕ್ಕಂಥದ್ದು ನೀವು ಕೊಟ್ಟಂಥ ಹಣದಿಂದ ಅವನು ಉದ್ದಾರ ಆಗಬೇಕು ಏನೋ ಅವನ ಹಾಳ ಹಾಳು ಮಾಡ್ಕೋಬಾರ್ದು ಅಥವಾ ಪ್ರಾಣ ಕಳ್ಕೊಳ್ಳೋ ಅಂಥ ಪರಿಸ್ಥಿತಿ ಆಗಬಾರ್ದು ಅವನು ಉದ್ಧಾರ ಆಗಂಗಿದ್ದಾಗ ಮಾತ್ರ ಕೊಡಬೇಕು ಉದ್ಧಾರ ಆಗೋ ಥರ ನೀವು ವರ್ತಿಸ್ಬೇಕು ಎಫ್ ಮಾಡ್ತೀವಪ್ಪ ಎಫ್ಐಆರ್ ಅಂತ ಅಲ್ಲ ಐ ಆರ್ ಮಾಡಿದ ತಕ್ಷಣ ಕಾನೂನು ಇಲ್ಲದೆ ಹಂಗೆ ಮಾಹಿತಿ ಬಂದ ತಕ್ಷಣ ಎಫ್ಐಆರ್ ಅಂದ್ರೆ ಫಸ್ಟ್ ಇನ್ಫಾರ್ಮೇಶನ್ ರಿಪೋರ್ಟ್ ಅಂತಾನೆ ಮೊದಲ ಮಾಹಿತಿ ಪ್ರಾಥಮಿಕ ಮಾಹಿತಿ ಬಂದ ತಕ್ಷಣ ಎಫ್ ಆರ್ ದಾಖಲಾಗ್ತದೆ ಆಮೇಲೆ ಇನ್ವೆಸ್ಟಿಗೇಷನ್ ಮಾಡ್ತೀವಿ ನೀವು ತಪ್ಪು ಮಾಡಿದ್ದೀವಿ ಅಂತ ಕಂಡು ಬಂದರೆ ಚಾರ್ಜ್ ಶೀಟ್ ಹಾಕ್ತೀವಿ ಅದು ಎಷ್ಟೋ ಜನಕ್ಕೆ ನಾವು ಮೈಕ್ರೋಫೈನಾನ್ಸ್ ಬಿಟ್ಟಿದ್ದೀವಿ ನಿಮ್ಮ ದಯಾನಂದವರು ಗೊತ್ತು ಡಿ ಸಿ ಮೇಡಮ್ ಮೀಟಿಂಗಲ್ಲಿ ಇದ್ದರು ಎಸ್ ಪಿ ಸಾಂಬ್ರು ಕೂಡ ಇದ್ದು ಅಲ್ಲಿ ಹೇಳಿದ್ದೀವಿ ಎಫ್ ಆರ್ ಆಗುವ ತಕ್ಷಣ ನಿಮ್ದೇನು ತಪ್ಪಿಲ್ಲ ಅಂದರೆ ನಾವು ಕೇಳೋದು ರೆಕಾರ್ಡ್ ಕೊಡಿ ತಪ್ಪಿಲ್ಲ ಅಂತಂದರೆ ತಪ್ಪಿಲ್ಲ ಅದು ರಿಪೋರ್ಟ್ ಆಗ್ತೀವಿ ನಾನು ಬಂದು ಭೇಟಿ ಮಾಡಿದ್ದೆ

ಪರ್ಸನಲ್ ಡೇಟಾ ಹತ್ರ ಇರಬೇಕು ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಶಿರಾಗೇಟಲ್ಲಿ ಕೆಲಸ ಬಿಟ್ಟವ್ರು ಅವ್ರ ಮನೇಲಿ ಹೇಳಿದ್ರು ನಾವು ಕೆಲಸದಲ್ಲಿ ಇದ್ವಿ ತುಮಕೂರಿ ಅಂತ ಇಲ್ಲಿ ಕೆಲಸ ತಗೋ ಸರ್ ಚೈನ್ ಸ್ಟ್ಯಾಚಿಂಗ್ ಮಾಡ್ತಾರೆ ಕೆ ಜಿ ಟೆಂಪಲ್ ಅದರಲ್ಲಿ ಅನ್ಫಾರ್ಚುನೇಟ್ಲಿ ಒಬ್ಬ ಬಂದು ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಮಗ ಸಬ್ ಇನ್ಸ್ಪೆಕ್ಟರ್ ನಾವು ಅರೆಸ್ಟ್ ಮಾಡಿ ಕೇಳಿದ್ರೆ ಕೆಲಸ ಕೆಲಸ ಮಾಡ್ತಿದ್ರು ಫೈನಾನ್ಸ್ ಬಿಟ್ಟು ಮೂರು ತಿಂಗಳಾಗಿದೆ ಬಟ್ ಅವ್ರ ಮನೆಗೆ ನಾನು ಕೆಲಸ ಮಾಡ್ತೀನಿ ಅಂತಲೇ ಮನೆಗೆ ಹೇಳ್ಕೊಂಡಿದ್ದೆ ಇಲ್ಲಿ ಬಂದು ಚೈನ್ ಸ್ಟ್ಯಾಚಿಂಗ್ ಮಾಡ್ತಿದ್ದೆ ಅವನ್ನ ನಾವು ಲೆಟರ್ನ್ ಆಗಿ ಅರೆಸ್ಟ್ ಮಾಡಿ ಚೇಂಜ್ ಡಿಸ್ವರಿ ಮಾಡಿದ್ವಿ ಆ ತರ ಆಗೋದ್ ಬೇಡ ಯಾರು ಎಲ್ಲಿ ಹೇಳಿ ಬರಲ್ಲ ಸ್ವಲ್ಪ ಸ್ವಲ್ಪ ಅಲರ್ಟ್ ಆಗಿದೆ ನೋಡಿ ಈ ಸರ್ವೆ ಹೇಳಿದ ಲೆಕ್ಕ ಈ ಕೇಸ್ ಎಲ್ಲ ಇದೆ ಅಂದ್ರೆ ಯಾವುದೇ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾನೆ ಇಮಿಡಿಯೇಟ್ ಆಗಿ ಅಬ್ಸ್ಕ್ರೈಡ್ ಆಗ್ತಾನೆ ಅಬ್ಸ್ಕ್ರೈಡ್ ಆದಾಗ ಇವ್ರ ಕಂಪ್ನಿಯವ್ರು ಏನ್ ಮಾಡ್ತಾರೆ ಅವನ್ನ ಎಕ್ತೇಟ್ ಮಾಡ್ತಾರೆ ಟರ್ಮಿನೇಟ್ ಮಾಡಿ ಇಫ್ ಅಲ್ಲಿ ಶೋ ಮಾಡ್ತಾರೆ ಅವಾಗ ಅವ್ನು ಎಲ್ಲರೂ ಕೆಲಸ ಸಿಗಲ್ಲ ಅವಾಗ ಅವ್ರು ಅಲ್ಟಿಮೇಟ್ ದಾರಿ ಬಂದು ಇದಾಗುತ್ತೆ ಅದಾಯ್ತಾ ನಿಮ್ಮಲ್ಲಿ ಯಾರೇ ಎಂಪ್ಲಾಯ್ಗೆ ಗೈಡ್ ಮಾಡಿ ಹೇಳಿ ಕೆಲಸ ಬೇಡ ಅವ್ನು ನೋಟಿಸ್ ಪೀರಿಡ್ ಏನಂತ ಕರೆಕ್ಟ್ ಸರ್ವ್ ಮಾಡಿ ಅವ್ನು ಏನ್ ಮಿಸ್ಟೇಕ್ಸ್ ಅದನ್ನೆಲ್ಲ ಸಾಲ್ವ್ ಮಾಡ್ಕೊಂಡು ಆಚೆ ಅವ್ರು ಇಲ್ಲ ಅಂದಾಗ ಈ ತರದ ಕ್ರೈಸಿಸ್ ಗಳು ಆಗೋದಕ್ಕೆ ನಾವೇ ಒಳಗಾರ ಹಾಕ್ತೀವಿ ಒಂದು ಎರಡನೇದಾಗಿ ಸ್ಟಾಫ್ ಗಳಿಗೆ ಆದಷ್ಟು ಬೂಸ್ಟ್ ಅಪ್ ಮಾಡಿ ಅರ್ಥ ಆಯ್ತಾ ಸುಮ್ನೆ ಥ್ರೆಡ್ ಮಾಡೋದಿಲ್ಲ ಈಗಿನ ಟೈಮ್ ಇಲ್ಲ ನಿಂದ ಇದಾಗ್ಲೇಬೇಕು ಇದಾಗಲೇಬೇಕು ಇಷ್ಟೇ ಆಗ್ಬೇಕು ಅನ್ನೋದನ್ನ ದಯವಿಟ್ಟು ಅವಾಯ್ಡ್ ಮಾಡಿ ಅಲ್ಲ ಅರ್ಥ ಆಯ್ತಾ ಸ್ವಲ್ಪ ದಿನ ಕನಿಷ್ಠ ನಾಲ್ಕೈದು ದಿನ ಅಂತ ಇದೇ ಮುಗ್ಗಟ್ಟಿದ್ದೇ ಇರುತ್ತೆ ನಮಗೆ ಅರ್ಥ ಆಯ್ತಾ ಅದನ್ನ ಆಚೆ ಬರಬೇಕು ಅಂದ್ರೆ ಸ್ಟಾಫ್ ಕೂಡ ಸ್ಟಾಫ್ ಆಗಬೇಕು ಮೆಂಬರ್ ಕೂಡ ಕಾಲಾವಕಾಶ ಕೊಡಬೇಕು ಲೋನ್ ಬೇಕೇ ಬೇಕು ಮೆಂಬರ್ ಅರ್ಥ ಮಾಡ್ಕೊಬೇಕು ಈ ಕ್ಷಣದಲ್ಲಿ ದುಡ್ಡಿಲ್ಲ ರಿಸ್ಕ್ ಆಗುತ್ತೆ ಆರು ಸಾವಿರ ಕಟ್ಟದ ಮೂರು ಸಾವಿರ ಕಡತಲ್ಲ ಅದನ್ನ ಹೆಂಗ್ ಮಾಡ್ಬೇಕು ಅದನ್ನ ಮ್ಯಾನೇಜ್ ಮಾಡ್ಕೊಂಡು ಆಚೆ ತಗೊಂಬರಕ್ ಮಾಡಿ ಹೊರತು ಇದು ಒಬ್ಬರಿಂದ ಆಗಲ್ಲ ಅರ್ಥ ಆಯ್ತು ಹೇಳ್ತಿರೋದು ನಾವೆಲ್ಲ ಕೈ ಜೋಡಿಸಿದ್ರೆ ಸಿರಾ ತಾಲೂಕಲ್ಲಿ ಭತ್ತರಾಗ ಇನ್ನೊಂದು ಕಂಪ್ಲೇಂಟ್ ಬರಬಾರ್ದು ಅಂತ ನಾವು ನೋಡ್ತಾ ಅರ್ಥ ಮಾಡ್ತಾರೆ ಮಾಡ್ಬೇಕು ಅಂದ್ರೆ ಪ್ರತಿಯೊಬ್ಬನು ಕೂಡ ನನ್ನ ಬ್ರಾಂಚ್ ಅಲ್ಲಿ ಒಂದು ಮಿಸ್ಟೇಕ್ ನಾನು ನೋಡ್ಕೋಬೇಕು ರೀತಿಯಲ್ಲಿ ಮಾಡ್ಕೊಂಡ್ರೆ ಎಂಟೈರ್ ಸೀರಾ ಪೀಸ್ಫುಲ್ ಆಗಿರುತ್ತೆ ಅರ್ಥ ಆಯ್ತು ಸ್ಟಾಫ್ ದಯವಿಟ್ಟು ಪ್ರತಿದಿನ ದೈವೇ ಕೊಡಿ ಅರ್ಥ ಆಯ್ತು ಆಲಿಸಿ ಬ್ರೇಕ್ ಆಗ್ಬಾರ್ದು ಡ್ರೆಸ್ ಸೆನ್ಸ್ ಅರ್ಥ ಆಮೇಲೆ ಜೊತೆಗೆ ಅವರು ಮೆಂಬರ್ ಕಮ್ಯುನಿಕೇಟ್ ಮಾಡ್ತಕ್ಕಂಥದ್ದು ಇನ್ನೊಂದೇನು ಯಾವ್ದೇ ಕಾರಣಕ್ಕೂ ಆ ಮೆಂಬರ್ ಮನೆ ಇಲ್ಲ ಅಂದ್ರೆ ಯಾವ್ದೇ ಕಾರಣಕ್ಕೂ ಆ ಮನೆ ಅಂತ ನಿಂತ್ಕೋಬಹುದು

ഏ കിഴപ്പാമൽ മഞ്ജം തരാം